ವಿದ್ವತ್ತು ಬೆಳಕೆ, ವಿದ್ಯುತ್ತನ್ನು ಬೆಳಕೆ. ಆದರೆ ವಿದ್ಯುತ್ತು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ವಿದ್ವತ್ತು ಒಂದು ಸಾರಿ ಬಂದರೆ ಅದು ಹೋಗೋದಿಲ್ಲ. ಆಮೇಲೆ ವಿದ್ವತ್ತು ಶಾಕ್ ಹೊಡೆದ್ರೆ ಸತ್ತೋಗ್ತಾನೆ. ಈ ವಿದ್ ಈ ವಿದ್ಯುತ್ತನ್ನ ಎಲೆಕ್ಟ್ರಿಕ್ ಶಾಕ್ ಹೊಡೆದ್ರೆ ಹೋಗ್ತಾರೆ. ಆದರೆ ವಿದ್ವತ್ ಶಾಕ್ ಹೊಡೆದ್ರೆ ಚಿರಂಜೀವಿ ಆಗ್ತಾನೆ ಅವನು, ಅಮರನಾಗ್ತಾನೆ, ಸಾಯೋದಿಲ್ಲ ಅದು. ಈ ವಿದ್ಯುತ್ತು ಇದೊಂಥರ ಲಕ್ಷ್ಮಿ ಇದ್ದಂಗೆ ಬರ್ತಾ ಇರುತ್ತೆ, ಹೋಗ್ತಾ ಬರುತ್ತಂ ಹೋಗುತ್ತಂ ಇರ್ಪುದೈಸೆ ಅಂತಾನೆ ರತ್ನಾಕರವರ್ಣಿ, ರತ್ನಾಕರಾಧೀಶ್ವರ. ಆದರೆ ವಿದ್ವತ್ತು ಅದು ಸರಸ್ವತಿ. ಸರಸ್ವತಿ ಒಂದು ಸಾರಿ ಬಂದರೆ ನಮಗೆ ಒಲಿದರೆ ನಮ್ಮ ಬದುಕು ಧನ್ಯವಾಗುತ್ತೆ. ನಾನು ಹೇಳಿದೆ ಇದು ಬಹಳ ವಿಶಿಷ್ಟವಾದಂಥ ಐತಿಹಾಸಿಕ ಮಹತ್ವದ ಕಾರ್ಯಕ್ರಮ ಅಂತ. ಇದು ಅಲ್ಲಿ ಇಡಿ ಅದನ್ನು. ಅದಕ್ಕೆ ಕಾರಣಗಳಿವೆ. ಅಂಥದ್ದೊಂದು ಹೇಳಿಕೆ ನಾನು ಕೊಟ್ಟ ಮೇಲೆ ಅದನ್ನು, ಅದರ ಅರ್ಥವನ್ನು, ಅದರ ಮಹತ್ವವನ್ನು ವಿಸ್ತರಿಸೋದು ಒಂದು ಹೊಣೆ ನನಗಿರುತ್ತೆ. ನಾರಾಯಣವರು ಯಾವ ವಂಶಕ್ಕೆ ಸೇರಿದರೋ ಅದು ಪ್ರಧಾನ ವಂಶ ಅಂತ ಅವರು ಅಮಾತ್ಯರಾಗಿದ್ದರು, ಸಚಿವರಾಗಿದ್ದರು ಇನ್ನೂರು ವರ್ಷ ಆಗಿನ ಕಾಲದಲ್ಲಿ. ಇನ್ನೂರು ವರ್ಷದ ಹಿಂದೆ ಇದ್ದ ಒಂದು ದೊಡ್ಡ ಕುಟುಂಬ, ಕರ್ನಾಟಕದ ಒಂದು ಪ್ರತಿಷ್ಠಿತ ಕುಟುಂಬ, ಸಂಸ್ಕೃತ, ಕನ್ನಡ ಮತ್ತು ವಿದ್ವತ್ ಕ್ಷೇತ್ರದಲ್ಲಿ, ಶಾಸ್ತ್ರ, ಸಾಹಿತ್ಯ ಇವು ಉಭಯ ಕ್ಷೇತ್ರದಲ್ಲಿ ಅಗಾಧವಾದಂತಹ ಪಾಂಡಿತ್ಯವನ್ನು ಪಡೆದಂಥ ಒಂದು ಮನೆತನದ ಶೃಂಗಪ್ರಾಯರಾದಂಥ ಪ್ರಧಾನ್ ವೆಂಕಮಾತ್ಯರು ಅವರು ಸಂಸ್ಕೃತದಲ್ಲೂ ರಚಿಸಿದ್ದಾರೆ, ಕನ್ನಡದಲ್ಲೂ ರಚಿಸಿದ್ದಾರೆ, ಕೆಲವು ಪ್ರಕಟ ಆಗಿದೆ. ಆದರೆ ಕನ್ನಡದಲ್ಲಿ ರಚಿಸಿದ ಕೃತಿ ಶ್ರೇಣಿಯಲ್ಲಿ ಬಹಳ ಮಹತ್ವದ್ದು ಮತ್ತು ಪ್ರಮುಖವಾದದ್ದು ಆಗಿರ್ತಕ್ಕಂಥದ್ದು ಶ್ರೀ ರಾಮಕಥಾಮೃತ. ಇದನ್ನು ಸಂಪಾದಿಸೋದಕ್ಕೆ ತುಂಬ ಶ್ರಮಪಟ್ಟಂಥವರು ನಾನು ಆಗಲೇ ಹೇಳಿದೆ, ಈಗ ನಾರಾಯಣ್ ಅಂತ ಹೇಳಿದ್ನಲ್ಲ, ಅದು ಪ್ರಧಾನ್ ಅವರ ವಂಶಕ್ಕೆ ಸೇರಿದವರು. ನಾರಾಯಣ್ ಅವ್ರಿಗಿಂತ ಹಿರಿಯರು ಅವರ ಅಣ್ಣ, ನನಗೂ ತಮ್ಮ ಆಗಿರ್ತಕ್ಕಂಥ ಪ್ರಧಾನ್ ಗುರುದತ್ ಅವರು ಬಂದಿದ್ದಾರೆ ಇವತ್ತು. ನಮ್ಮ ನಡುವೆ ಇರುವ ಘನ ವಿದ್ವಾಂಸರಲ್ಲಿ ಮತ್ತು ಭಾಷಾಂತರದ ಮಹತ್ವ ಏನು, ವ್ಯಾಪ್ತಿ ಏನು, ಅನನ್ಯತೆ ಏನು ಅಂತ ವಿಶ್ವವಿದ್ಯಾನಿಲಯದ ಆವರಣದಲ್ಲಿದ್ದು ಅದಕ್ಕೊಂದು ಪ್ರತಿಷ್ಠಿತವಾದ ಸ್ಥಾನವನ್ನು ದೊರಕಿಸಿಕೊಡುವ ದಿಕ್ಕಿನಲ್ಲಿ ಮತ್ತು ಕರ್ನಾಟಕ ಸರ್ಕಾರ ಪ್ರಾರಂಭಿಸಿದಂತಹ ಕುವೆಂಪು ಹೆಸರಿನ ಭಾಷಾ ಭಾರತಿಯ ಮೊದಲನೆಯ ಅಧ್ಯಕ್ಷರಾಗಿದ್ದು ಮಾಡಿದಂಥ ಕೆಲಸ ನಮ್ಮ ಪ್ರಧಾನ ಗುರುದತ್ ಅವರು ಈ ಸಭೆಯಲ್ಲಿ ಇವತ್ತು ಉಪಸ್ಥಿತರಿರುವುದು ನಮಗೆಲ್ಲ ಸಂತೋಷವನ್ನು ಉಂಟು ಮಾಡಿದೆ. ಸಭೆಯಲ್ಲಿ ಇನ್ನೂ ಅನೇಕರಿದ್ದಾರೆ. ಶಾಂತರಾಜು ಹೇಳಿದಾಗೆ ಕೆಲವರ ಹೆಸರು ಹೇಳೋದು, ಕೆಲವರ ಹೆಸರು ಬಿಡೋದು ಕಷ್ಟ. ಆದ್ದರಿಂದ ಎಲ್ಲರಿಗೂ ನಾನು ನಮಸ್ಕರಿಸಿ, ಇದು ಪಿ ವಿ ಎನ್ ಮತ್ತು ಎಚ್ ಪಿ ಎನ್ ನಮಗೊಂದು ಸಂಬಂಧ ಇದೆ, ನಾವು ನೆಂಟರಿದ್ದಾಗೆ. ಅದೇನು ಅನ್ನೋದನ್ನು ನಾನು ವಿವರಿಸಿ ಹೇಳೋದು ಪ್ರಯತ್ನ ಪಡ್ತೇನೆ. ಆದರೆ ಇದು ವಾರ್ಧಕ ಷಟ್ಪದಿಯಲ್ಲಿರ್ತಕ್ಕಂತಹ ಬೃಹತ್ ಗ್ರಂಥ. ಎರಡೂ ಹಿಡ್ಕೊಳ್ಳೋಕೆ ನಂಗೆ ಶಕ್ತಿ ಇಲ್ಲ ಅಂತ ನಾನು ಎರಡು ಸಂಪುಟದಲ್ಲಿದೆ ಇದು. ಅಂದರೆ ಎರಡು ಶ್ವಾಸಕೋಶ ಇದ್ದ ಹಾಗೆ ಈ ರಾಮಾಯಣಕ್ಕೆ, ಈ ಕಾವ್ಯಕ್ಕೆ ಎರಡು ಸಂಪುಟ ತಂದಿದ್ದಾರೆ. ನಾನು ನಿಮಗೆ ತೋರಿಸ್ತಾ ಇರೋದು ಇದು ಮೊದಲನೇ ಸಂಪುಟ. ವಾರ್ಧಕ ಇವರು ವಾರ್ಧಕ ಷಟ್ಪದಿಯಲ್ಲಿರೋ ಈ ಕಾವ್ಯನ ಬಿಡುಗಡೆ ಮಾಡೋದಕ್ಕೆ ನನ್ನನ್ನು ಯಾಕೆ ಕರೆದಿದ್ದಾನೆ ಅಂತ ಒಂದು ಯೋಚನೆ ಮಾಡಿದಾಗ ಅದು ಗೊತ್ತಾಯಿತು. ವಾರ್ಧಕ್ಯದಲ್ಲಿರೋರು ವಾರ್ಧಕ ಷಟ್ಪದಿಯನ್ನು ಬಿಡುಗಡೆ ಮಾಡಿದರೆ ಬಹಳ ಔಚಿತ್ಯ ಇರುತ್ತೆ ಅಂತ ಕರೆದಿದ್ದಾರೆ ಅಂತ ಕಾಣುತ್ತೆ. ಪಿ ವಿ ನಾರಾಯಣ್ ಅವರ ಹಿರಿಯರು, ಅವರ ತಂದೆಯವರ ಹೆಸರು ಹಂಪಾರ್ಯ. ಅದನ್ನು ಒಂದು ಔಚಿತ್ಯ ನೋಡೋಣ. ಹಂಪ ಅವರ ಹಿರಿಯರು, ಅವರ ತಂದೆಯವರು ತೀರ್ಥರೂಪರು ಹಂಪಾರ್ಯ ಅಂತ ಹೆಸರು. ಹಂಪಾರ್ಯ, ಅದನ್ನು ಪಕಾರ ಮಾಡಿದರೆ ಪಂಪಾರ್ಯ. ಪಂಪನ ತಮ್ಮ ಜಿನವಲ್ಲಭ ಅವನು ರಚಿಸಿರುವ ಮೂರು ಭಾಷೆಯ ಶಾಸನ ದೊರೆತಿದೆ, ಅದು ಹೆಚ್ಚಾಗಿದೆ. ಗಂಗಾಧರಂ ಶಾಸನ ಅಂತ ಹೇಳ್ತಿದ್ರು, ಅದು ಕುರ್ಕ್ಯಾಲ ಶಾಸನ. ಅದರಲ್ಲಿ ಅವನು ಹನ್ನೆರಡು ಪದ್ಯಗಳಿರ್ತಕ್ಕಂತಹ, ಗದ್ಯ ಇರತಕ್ಕಂತಹ ಬಹಳ ಮಹತ್ವದ ಶಾಸನ ಅದು ಪಂಪನ ತಮ್ಮ ಜಿನವಲ್ಲಭ ಬರೆದಿರ್ತಕ್ಕಂಥದ್ದು. ಅದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಪಂಪ ಹನ್ನೆರಡು ಪದ್ಯಗಳಲ್ಲಿ ಮೂರು ಕಡೆ ತನ್ನ ಅಣ್ಣನನ್ನು ಮೊದಲು ಹೇಳಿ ತಂದೆ ಹೆಸರನ್ನು ಆಮೇಲೆ ಹೇಳ್ತಾನೆ. ತನ್ನ ಅಣ್ಣನ ಹೆಸರನ್ನು ಪಂಪಾರ್ಯ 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 ಅಂತ ಕರೀತಾರೆ. ಪಕಾರ ಹಕಾರ ಆಗಿದೆ, ಪಂಪಾರ್ಯ ಹಂಪಾರ್ಯ ಆಗಿದೆ. ಹಂಪಾರ್ಯರ ಚಿರಂಜೀವಿ ನಮ್ಮ ನಾರಾಯಣವರು. ಅವರು ಇವರು ತೀರ್ಥರೂಪರಿದ್ದಿದ್ದು ಅಕ್ಕಿರಾಂಪುರದಲ್ಲಿ, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲ್ಲೂಕು. ಅದು ಕೊರಟಗೆರೆ ಹತ್ರನೇ ಇರ್ತಕ್ಕಂಥ, ಕೊರಟಗೆರೆಗೆ ನಾಲ್ಕು ಮೂರು ಕಿಲೋಮೀಟರ್ ಇರ್ತಕ್ಕಂಥ ಅಕ್ಕಿರಾಂಪುರ. ಅಕ್ಕಿರಾಂಪುರಕ್ಕೂ ನನಗೂ ತುಂಬ ಸಂಬಂಧ ಯಾಕಿದೆ ಅಂದರೆ, ನಮ್ಮ ಸೋದರತೆಯಿಂದ ನಮ್ಮ ತಂದೆಯವರ ಅಕ್ಕಿ, ನಮ್ಮ ತಂದೆಯವರ ಅಕ್ಕ ಅವರು ತವನಕೆರೆಯ ಇದು ಅಕ್ಕಿರಾಂಪುರದಲ್ಲಿ ಇದ್ದಂಥವರು. ಅವ್ರ ಮಗ ಅನಂತರಾಜಯ್ಯ ಅಂತ. ಅವರೆಲ್ಲರೂ ಇವರು ನಮಗೆ ಪಿ ವಿ ನಾರಾಯಣ್ಗೆ ತುಂಬ ಪರಿಚಯ. ಅಕ್ಕಿರಾಂಪುರಕ್ಕೆ ನಾವು ಹಳ್ಳಿಯಿಂದ, ನಮ್ಮ ಹಳ್ಳಿಯಿಂದ ಹಂಸಂದ್ರದಿಂದ ಬಾಲ್ಯದಲ್ಲಿ ಹೋಗಬೇಕಾದ್ರೆ ಕಾರು ಬಸ್ಸು ಇದಿಲ್ಲ, ನಾವು ಎತ್ತಿನ ಗಾಡೀಲಿ ಹೋಗೋವು. ಎತ್ತಿನ ಗಾಡೀಲಿ ಹೋದರೆ ಇನ್ನೇನು ಅಕ್ಕಿರಾಂಪುರ ಬಂತು ಅಂದರೆ ದೊಡ್ಡ ಕೆರೆ, ಸದಾ ನೀರು ತುಂಬಿರೋದು, ಅಲೆಗಳು ತರಂಗ ತಾಡಿತ ಕೆರೆ ಏರಿ ಮೇಲೆ ನಮ್ಮ ಎತ್ತಿನ ಗಾಡೀಲಿ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಆ ಎತ್ತಿಗೆ ಕರುಳಿಗೆ ಗಂಟೆ ಹಾಕಿದರೆ ಅದು ದಂಡ ದಂಡಣ್ಣ ಅಂತ ಇದ್ದರೆ ಅದಕ್ಕೆ ಬಾಲನ ಅದನ್ನು ಮುಟ್ಟಿ ಇನ್ನೂ ವೇಗದಿಂದ ಹೋಗುವಾಗ ಮಾಡೋದು, ಅದೆಲ್ಲ ನೆನಪಾಗುತ್ತೆ. ಅಕ್ಕಿರಾಂಪುರ ನಾನು ಚಿಕ್ಕವನಾಗಿದ್ದಾಗ ಸದಾ ಅಲ್ಲಿ ಇರ್ತಾ ಇದ್ದೆ. ನಮ್ಮ ಅತ್ತೆ ನಾ ಇದ್ದಂಥ ಊರು, ಸೋದರತ್ತೆ ನಮ್ಮ ತಂದೆಯ ಅಕ್ಕ ಇದ್ದಂಥ ಊರು. ಅದೇ ಊರಿಗೆ ಸೇರಿದಂಥವರು ನಮ್ಮ ಪಿ ವಿ ನಾರಾಯಣನ ಮೇಲೆ ನಮ್ಮ ಬಾಂಧವ್ಯ ಇನ್ನಷ್ಟು ಹತ್ತಿರಕ್ಕೆ ಬಂತು.
ಆದರೆ ನಮ್ಮ ನಿಜವಾದ ಸಖ್ಯ, ಸ್ನೇಹ, ಭಾಗ್ಯ ಯಾವುದು ಅಂದರೆ, ನಮ್ಮನ್ನು ಹತ್ತಿರಕ್ಕೆ ತಂದು ಬೆಸೆದಂತಹ ಸುವರ್ಣ ಕೊಂಡಿ ಯಾವುದು ಅಂದರೆ ಅದು ವಿದ್ವತ್ ಕಾರ್ಯ. ಪಿ ವಿ ನಾರಾಯಣ್ ಕಳೆದ ಅವರು ಈಗ ಎಂಬತ್ತೆರಡು ವರ್ಷ, ನಾನು ಎಂಬತ್ತೆಂಟು, ನಮ್ಮ ಪ್ರಧಾನ ಗುರುದತ್ ಅವರು ಎಂಬತ್ತೇಳು. ನಾವೆಲ್ಲ ಎಲ್ಲ ಒಂದು ಸ್ವಲ್ಪ ಈ ಮುದುಕರು ಜ ಸಭೆ ಇದು ಒಂಥರ, ನಾವೆಲ್ಲ ಕಲ್ತ್ರೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಕಲಿಯೋದೇ ಎಲ್ಲಿದೆ. ಅಕ್ಕಿರಾಂಪುರದ ವಿಷಯ ಹೇಳ್ತಾ ಇದ್ನಲ್ಲ, ಮುಂದಕ್ಕೆ ಹೋಗೋಣ. ಪಿ ವಿ ನಾರಾಯಣ್ ಅಲ್ಲಿ ಹುಟ್ಟಿ ಬೆಳೆದಂಥ ಪಿ ವಿ ನಾರಾಯಣ್ ತಮ್ಮ ಉನ್ನತ ವ್ಯಾಸಂಗ ಎಲ್ಲ ಮುಗಿಸಿದ ಮೇಲೆ ಅವರು ಆರಿಸಿಕೊಂಡಂತಹ ಕ್ಷೇತ್ರ ಮುಖ್ಯವಾಗಿ ವಿದ್ವತ್ ಕ್ಷೇತ್ರ. ವಿದ್ವತ್ ಬಹಳ ಮುಖ್ಯ. ನಾನು ಅನೇಕ ಕಡೆ ಹೇಳ್ತಾ ಇರ್ತೀನಿ, ನಾವು ವಿದ್ವತ್ತು ಮತ್ತು ವಿದ್ಯುತ್ತನ್ನು ಜೋಡಿ ಇಟ್ಕೊಳ್ಳಿ. ವಿದ್ವತ್ತು ಬೆಳಕೆ, ವಿದ್ಯುತ್ತನ್ನು ಬೆಳಕೆ. ಆದರೆ ವಿದ್ಯುತ್ತು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ವಿದ್ವತ್ತು ಒಂದು ಸಾರಿ ಬಂದರೆ ಅದು ಹೋಗೋದಿಲ್ಲ. ಆಮೇಲೆ ವಿದ್ವತ್ತು ಶಾಕ್ ಹೊಡೆದ್ರೆ ಸತ್ತೋಗ್ತಾನೆ. ಈ ವಿದ್ ಈ ವಿದ್ಯುತ್ತನ್ನ ಎಲೆಕ್ಟ್ರಿಕ್ ಶಾಕ್ ಹೊಡೆದ್ರೆ ಹೋಗ್ತಾರೆ. ಆದರೆ ವಿದ್ವತ್ ಶಾಕ್ ಹೊಡೆದ್ರೆ ಚಿರಂಜೀವಿ ಆಗ್ತಾನೆ ಅವನು, ಅಮರನಾಗ್ತಾನೆ, ಸಾಯೋದಿಲ್ಲ ಅದು. ಈ ವಿದ್ಯುತ್ತು ಇದೊಂಥರ ಲಕ್ಷ್ಮಿ ಇದ್ದಂಗೆ ಬರ್ತಾ ಇರುತ್ತೆ, ಹೋಗ್ತಾ ಬರುತ್ತಂ ಹೋಗುತ್ತಂ ಇರ್ಪುದೈಸೆ ಅಂತಾನೆ ರತ್ನಾಕರ ವರ್ಣಿ, ರತ್ನಾಕರಾಧೀಶ್ವರ. ಆದರೆ ವಿದ್ವತ್ತು ಅದು ಸರಸ್ವತಿ. ಸರಸ್ವತಿ ಒಂದು ಸಾರಿ ಬಂದರೆ ನಮಗೆ ಒಲೆದರೆ ನಮ್ಮ ಬದುಕು ಧನ್ಯವಾಗುತ್ತೆ. ಹಾಗೆ ವಾಗ್ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ನಮ್ಮ ಪಿ ವಿ ನಾರಾಯಣವರು ಕಳೆದ ಅರವತ್ತು ವರ್ಷ ಕಾಲ ತಮ್ಮ ಅಧ್ಯಾಪನ, ಅಧ್ಯಯನ ಮತ್ತು ಲೇಖನ ಈ ಮೂರು ಕ್ಷೇತ್ರದಲ್ಲಿ ಸಮದಂಡಿಯಾದಂಥ ಪ್ರಭುತ್ವವನ್ನು, ಸಾಧನೆಯನ್ನು ಮಾಡಿದಂಥವರು ಪಿ ವಿ ನಾರಾಯಣವರು. ಹಳಗನ್ನಡ ಕೃತಿಗಳನ್ನು ರಾಮಾಯಣಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಕುಮುದೇಂದು ರಾಮಾಯಣ ಅದನ್ನೆಲ್ಲ ಸಾಹಿತ್ಯ ಪರಿಷತ್ತಿಗೆ ಅವರು ಸಂಪಾದಿಸಿಕೊಟ್ಟಿದ್ದಂಥವರು. ಆಮೇಲೆ ಒಳ್ಳೆಯ ಅಧ್ಯಾಪಕರಾಗಿ ವಿಜಯ ಕಾಲೇಜಿನಲ್ಲಿ ಒಂದು ದೊಡ್ಡ ಶಿಷ್ಯರ ಮೇಲೆ ತಮ್ಮ ಗಾಢವಾದ ಪ್ರಭಾವವನ್ನು ಉಂಟು ಮಾಡಿದಂತಹ ಒಳ್ಳೆಯ ಅಧ್ಯಾಪಕರು ಅಂತ ಹೆಸರು ಗಳಿಸಿಕೊಂಡಂಥವರು ಪಿ ವಿ ನಾರಾಯಣವರು. ಈ ಹರಿಕಥಾಮೃತ ಶ್ರೀ ರಾಮಕಥಾಮೃತ ಇದನ್ನು ಎರಡು ಸಂಪುಟಗಳಲ್ಲಿ ವೆಂಕಮಾತಿರ್ದು ಏನು ಮಾಡಿದ್ದಾರೆ, ಇದು ಅವರ ಸಾಧನೆಗಳಲ್ಲಿ ಇದುವರೆಗಿನ ಸಾಧನೆ ಅಂದರೆ ಸುಮಾರು ಐವತ್ತು ಅರವತ್ತು ವರ್ಷ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಏನು ಬರವಣಿಗೆ ಮಾಡಿದ್ದಾರೆ, ಅದರಲ್ಲಿ ಶೃಂಗಪ್ರಾಯವಾದದ್ದು, ಕಿರೀಟಪ್ರಾಯವಾದ ಕೆಲಸ ಇದು ಅಂತ ನಾನು ತಿಳ್ಕೊಂಡಿದ್ದೇನೆ. ರಾಮಾಯಣ ಮತ್ತು ಮಹಾಭಾರತ ಇದು ಈ ದೇಶದ ಎಲ್ಲ ಭಾಷೆಗಳಲ್ಲೂ ಆಬಾಲ ವೃದ್ಧರಾಗಿ ಗೋಪಾಲ ವೃದ್ಧ ಎಲ್ಲರಿಗೂ ಪರಿಚಿತವಾದಂಥ ವಸ್ತು.
ವಿದ್ಯಾಭ್ಯಾಸ ಮಾಡಿಲ್ಲದೆ ಹೊಲದಲ್ಲಿ ಉಳ್ತಾ ಇರುವ ಒಬ್ಬ ಕೆಲಸಗಾರನ, ಕೃಷಿಕನೋ ಅಥವಾ ಕಾರ್ಮಿಕನೋ ನಿಲ್ಲಿಸಿ ಈ ದೇಶದ ಪ್ರಧಾನಿ ಯಾರಪ್ಪ ಅಂದರೆ ಅವ್ರಿಗೆ ನಂಗೆ ಅದೆಲ್ಲ ಗೊತ್ತು, ಈ ನಮ್ಮ ರಾಜ್ಯದ ಸಚಿವರು ಯಾರು ನಮ್ಗೆ ಗೊತ್ತು. ರಾಮನ ವಿಷಯ, ಭಾರತದ ವಿಷಯ ಕೇಳಿದರೆ ಓ ಅವನು ಬೇಕಾದ್ರೆ ಗಂಟೆಗಟ್ಟಲೆ ನಮಗೆ ಉಪನ್ಯಾಸ ಮಾಡಬಲ್ಲ, ಅಷ್ಟು ಅವನಲ್ಲಿ ನಮ್ಮ ಈ ದೇಶದಲ್ಲಿ ಅದು ಹಾಸು ಹೊಕ್ಕಾಗಿರುವ ಕೃತಿ ಶ್ರೇಣಿಯಲ್ಲಿ ರಾಮಾಯಣ ಬಹಳ ಪ್ರಕು ಪ್ರಮುಖವಾದ್ದು ಮತ್ತು ಅಷ್ಟೇ ಪ್ರಮುಖವಾದ್ದು ಮಹಾಭಾರತ ಕೂಡ. ಕರ್ನಾಟಕದ ಪರಂಪರೆಯಲ್ಲಿ ಬಂದಂತಹ ರಾಮಾಯಣ ಮತ್ತು ಮಹಾಭಾರತದ ವಿಷಯವನ್ನು ಕುರಿತು ಹೇಳುವುದಾದರೆ, ಕರ್ನಾಟಕ ಮತ್ತು ಆಂಧ್ರ ಈ ಎರಡು ರಾಜ್ಯಗಳಲ್ಲಿ ರಾಮಾಯಣಕ್ಕೂ ಮತ್ತು ಭಾರತಕ್ಕೂ ಸಮಾನವಾದ ಪ್ರಾಧಾನ್ಯ ಇದೆ. ಕರ್ನಾಟಕದಲ್ಲಿ ನಮಗೆ ಗೊತ್ತಿದೆ, ಪಂಪ ಬರೋದಕ್ಕೆ ಮುನ್ನ ಹಿಂದಿನಿಂದ ಮೊದಲುಗೊಂಡು ಪಂಪನ ಅನಂತರ ರಾಮ ಮಹಾಭಾರತದ ಕತೆ ಬಂದಿರತಕ್ಕಂಥದ್ದು. ಹಾಗೆ ರಾಮಾಯಣದ್ದು ಈಗ ನಮಗೆ ಉಪಲಬ್ಧವಿರುವ ಕೃತಿಗಳನ್ನು, ಉಪಲಬ್ಧ ಇಲ್ಲದೇ ಇರುವ, ದೊರೆತಿಲ್ಲದೆ ಇರ್ತಕ್ಕಂಥ ಕೃತಿಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ರಾಮಾಯಣದ ಬಗ್ಗೆ ನಾವು ಎಲ್ಲಿ ಈ ಕರ್ನಾಟಕಕ್ಕೆ ರಾಮಾಯಣ ಯಾರು ಮೊದಲು ಕೊಟ್ಟರು? ತುಂಬ ಹಿಂದಿಂದ ಇರ್ಬೋದು, ಅದ ಕೃತಿ ರೂಪದಲ್ಲಿ ಯಾರು ಮೊದಲು ಕೊಟ್ಟರು, ಸಾಹಿತ್ಯ ರೂಪದಲ್ಲಿ ಯಾರು ಮೊದಲು ರಚಿಸಿದ್ರು ನೋಡಿದರೆ ಅನುಪಲಬ್ಧವಾಗಿರುವ ಶ್ರೀ ವಿಜಯ ಏನಿದ್ದಾನೆ ಆತ ಕವಿರಾಜ ಮಾರ್ಗವನ್ನು ರಚಿಸಿದಂತಹ ಶ್ರೀ ವಿಜಯನು ಅವನು ಕನ್ನಡದಲ್ಲಿ ಮೊಟ್ಟ ಮೊದಲು ಪಾಂಡವ ಪುರಾಣವನ್ನು ರಚಿಸಿದ್ದು ಮೊಟ್ಟ ಮೊದಲು ಒಂಬತ್ತನೇ ಶತಮಾನದಲ್ಲಿ. ಅದು ದೊರೆತಿಲ್ಲ. ಅವನು ಬರೆದಂತಹ ಚಂದ್ರಪ್ರಭ ಪುರಾಣ ಮತ್ತು ಪಾಂಡವ ಪುರಾಣ ಅದಕ್ಕೆ ದಾಖಲೆಗಳಿವೆ. ಅದನ್ನು ನಾನು ಅವನ ಕೃತಿಯನ್ನು ಮತ್ತೆ ಸಂಪಾದಿಸಿ ಪ್ರಕಟಿಸಿದಂಥ ಸಂದರ್ಭದಲ್ಲಿ ಆ ಪೀಠಿಕೆಯಲ್ಲಿ ಕವಿರಾಜ ಕವಿರಾಜ ಮಾರ್ಗದ ಪೀಠಿಕೆ ಹೇಳಿದ್ದೆ. ನಾ ಆ ವಿಷಯ ಬಿಟ್ಬಿಡೋಣ ಅಲ್ಲಿಗೆ. ಅಲ್ಲಿಂದ ಮುಂದಕ್ಕೆ ಬಂದರೆ ಪೊನ್ನನ ಭುವನೈಕ ರಾಮಾಭ್ಯುದಯ, ಅದರ ಕೆಲವು ತುಣುಕುಗಳು ಮಾತ್ರ ನಮಗೆ ದೊರೆತಿವೆ, ಆದರೆ ಸಮಗ್ರ ಕಾವ್ಯ ದೊರೆತಿಲ್ಲ. ಅದು ಎರಡನೆಯ ರಾಮಾಯಣ ಕನ್ನಡದಲ್ಲಿ ರಚಿತವಾದದ್ದು. ಅದರ ಸಂಪೂರ್ಣ ಪ್ರಕಟವಾಗಿರ್ತಕ್ಕಂಥ ಪ್ರಾಚೀನವಾದ ಚಂಪೂ ಕಾವ್ಯ ನಾಗರಚಂದ್ರನು ರಚಿಸಿದಂತಹ ರಾಮಚಂದ್ರ ಚರಿತ ಪುರಾಣ ಪಂಪ ರಾಮಾಯಣ ಎನ್ನುವ ಹೆಸರಿನಲ್ಲಿ ಪ್ರಸಿದ್ಧಿ ಪಡೆದಿರ್ತಕ್ಕಂಥದ್ದು. ಆಮೇಲೆ ಕುಮಿದೆಂದು ಇತ್ಯಾದಿ ಎಲ್ಲ ಬರುತ್ತೆ. ಆ ಶ್ರೇಣಿಯಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ವೆಂಕಾಮಾತ್ಯನ. ಇಷ್ಟು ಬೃಹತ್ ಪ್ರಮಾಣದ ಮತ್ತು ಸಮಗ್ರ ರಾಮಾಯಣ ರಚಿಸಿರ್ತಕ್ಕಂತಹ ಕೀರ್ತಿ ಶ್ರೇಯಸ್ಸು ವೆಂಕಾಮಾತ್ಯನಿಗೆ ಸಲ್ಲಿಸುತ್ತೆ. ಆ ಕೃತಿಯನ್ನು ಪ್ರಕಟಿಸಿ ನಮಗೆಲ್ಲ ತಲುಪುವ ಹಾಗೆ ಜನಮನಕ್ಕೆ, ನಮ್ಮ ಕನ್ನಡಿಗರ ಮಡಿಲಿಗೆ ಅರ್ಪಿಸಿದಂಥ ಶ್ರೇಯಸ್ಸು ಪಿ ವಿ ನಾರಾಯಣ ಅವರಿಗೆ ಸಲ್ಲುತ್ತೆ. ಇಷ್ಟು ಮಹತ್ವದ್ದು. ಏಕೆಂದರೆ ರಾಮಾಯಣ ಮತ್ತು ಮಹಾಭಾರತಗಳ ದೃಷ್ಟಿಯಿಂದ ನಾನು ಹೇಳಿದೆ, ಕನ್ನಡಿಗರು ಎರಡೂ ರಚಿಸಿದ್ದಾರೆ ಅಂತ. ನಮ್ಮಲ್ಲಿ ಒಬ್ಬನೇ ಕವಿ ಎರಡೂ ರಚಿಸಿರೋದು ಉಂಟು. ಚಂದ್ರಸಾಗರ ವರ್ಣಿ ಅಂತಕ್ಕಂಥವನು ರಾಮಾಯಣ ಭಾರತ ಎರಡೂ ಷಟ್ಪದಿಯಲ್ಲಿ ಬರೆದಿದ್ದಾರೆ. ಬ್ರಹ್ಮಣಾಂಕ ಅಂತ ಅವನಿಗೆ ಇನ್ನೊಂದು ಹೆಸರಿದೆ, ಅವನು ರಚಿಸಿದ್ದಾನೆ. ಪ್ರಾಕೃತದಲ್ಲಿ ಕರ್ನಾಟಕದವನೇ ಆದಂತಹ, ಕನ್ನಡಿಗನೇ ಆದಂತಹ ಸ್ವಯಂಭೂ ಕವಿ ಎಂಟುನೂರ ಐವತ್ತನೇ ಇಸ್ವಿಯಲ್ಲಿ ರಿಟ್ಟಣೇಮಿ ಚರಿವು ಮತ್ತು ಈ ರಾಮನ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರಾ ಪೌಮ ಚರಿವು ಎನ್ನತಕ್ಕ ಪರ್ವ ಪೌಮ ಚರಿವು ಅಂದರೆ ಅದು ಪ್ರಾಕೃತ, ಅದು ಸಂಸ್ಕೃತಕ್ಕೆ ಹಾಕಿದರೆ ಪದ್ಮಚರಿತೆ ಅಂತಾಗತ್ತೆ. ಪದ್ಮ ಅಂದರೆ ಜೈನ ಪರಂಪರೆಯಲ್ಲಿ ರಾಮನಿಗಿರುವ ಹೆಸರುಗಳಲ್ಲಿ ಪದ್ಮ ಎನ್ನತಕ್ಕಂಥದ್ದು ಕೂಡ ಒಂದು. ರವಿಶೇಣನ ಪದ್ಮ ಪುರಾಣ ಏಳ್ನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ ರಚಿಸಿದ್ವೆಲ್ಲ. ಹೀಗೆ ಈ ರಾಮಾಯಣ ಮತ್ತು ಕರ್ನಾಟಕ ಇದರ ಸಂಬಂಧ ನಾವು ಅನ್ವೇಷಿಸಿಕೊಂಡು ಹೊರಟ್ರೆ ಅದರ ಬೇರುಗಳು ಆಳದಲ್ಲಿವೆ, ಅದರ ಪಲ್ಲವಿಸಿದ ಚಿಗುರುಗಳು ನಭವನ್ನು ಮುಟ್ಟುವ ರೀತಿಯಲ್ಲಿದೆ. ಅಷ್ಟೊಂದುಗಳ ನಡುವೆ ಒಂದು ಕಂಗೊಳಿಸ್ತಕ್ಕಂತಹ ಮಹತ್ವದ ಕೃತಿಯನ್ನು ರಚಿಸಿದಂತಹ ಪಿ ವಿ ನಾರಾಯಣ್ ಅವರಿಗೆ ನಾವು ಕನ್ನಡಿಗರೆಲ್ಲ ಅವರಿಗೆ ಕೃತಜ್ಞರಾಗಿರ್ಬೇಕು, ಚಿರಋಣಿಗಳಾಗಿರಬೇಕು ಅಂತ ಮಹಾ ಆ ಕೃತಿಗೆ ಒಂದು ಒಳ್ಳೆ ಪೀಠಿಕೆಯನ್ನು, ವಿವರಣೆಯನ್ನೆಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ಕುರಿತು ಆಮೇಲೆ ಲಕ್ಷ್ಮೀನಾರಾಯಣ್ ಅವರು ಹೇಳ್ತಾರೆ. ಇಷ್ಟು ಉತ್ಕೃಷ್ಟವಾದಂಥ ಒಂದು ಕೃತಿಯ ಶ್ರೇಣಿಯಲ್ಲಿ ನಮ್ಮಂಥವರಿಗೆ ಈ ಕ್ಷೇತ್ರದಲ್ಲಿ ಬದುಕಿನ ಬಹುಪಾಲು ಕೆಲಸ ಮಾಡಿರ್ತಕ್ಕಂಥ ನಮಗೆ ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ, ನಮಗಿನ್ನು ಬೇರೆ ಏನೂ ಉಡುಗೊರೆಗಳು ಬೇಕಿಲ್ಲ. ಮತ್ತು ವೃದ್ಧಾಪ್ಯದಲ್ಲಿರೋ ನಮ್ಗೆ ಹಣವೂ ಬೇಡ, ಆರ್ಥಿಕ ನೆರವೂ ಬೇಡ. ಇಂಥ ಕೃತಿಗಳನ್ನು ನಮಗೆ ಕೊಟ್ಟರೆ ಓದೋದಕ್ಕೆ ನಮಗೆ ಸಮಯ, ಅದೇ ನಮಗೆ ಬಹಳ ದೊಡ್ಡ ಕೊಡುಗೆ. ಹೀಗಾಗಿ ಆಬಾಲ ವೃದ್ಧರಾದಿಯಾಗಿ ಎಲ್ಲರಿಗೂ ತಲುಪುವ ರೀತಿಯಲ್ಲಿ ಬಹುಶಃ ಬೆಲೆನೂ ಕಡಿಮೆ ಇಟ್ಟಿದ್ದಾರೆ. ಮತ್ತು ಎಷ್ಟು ಸುಂದರವಾಗಿ ತಂದಿದ್ದಾರೆ ನೋಡ, ಪುಸ್ತಕ ಇಟ್ಕೊಳ್ಳೋದೇ ಒಂದು ಸಂತೋಷ. ಅದನ್ನು ಓದಿದರೆ ನಮ್ಮ ಸಂತೋಷ ನೂರು ಪಟ್ಟು ಜಾಸ್ತಿ ಆಗುತ್ತೆ. ಕನ್ನಡಿಗರು ಇದನ್ನು ಕೊಂಡ್ಕೊಳ್ಳಿ, ಇದನ್ನು ಓದಲಿ, ಸಂತೋಷ ಪಡಲಿ, ಬದುಕನ್ನು ಧನ್ಯತೆ ಮಾಡಿಕೊಳ್ಳಿ ಅಂತ ನಾನು ಹಾರೈಸಿ, ಇನ್ನು ಇದಕ್ಕಿಂತ ಹೆಚ್ಚು ಮಾತನಾಡೋದು ಅಷ್ಟು ಶೋಭಾ. ಯಾಕಂದರೆ ಪಾಪ ಇವರು ಸಿದ್ಧವಾಗಿ ಬಂದಿರ್ತಾರೆ. ಲಕ್ಷ್ಮೀನಾರಾಯಣ ಎಲ್ಲ ನಾನೇ ಹೇಳಿಬಿಟ್ರೆ ಅದು ಸರಿ ಹೋಗೋದಿಲ್ಲ. ಅದು ವಿದ್ವಾಂಸರು ಹಾಗೆಲ್ಲ ಮಾಡಬಾರ್ದು. ತನ್ನ ಅನಂತರದ ಲೇಖಕರು ಒಬ್ಬರು ಮಾತನಾಡಿದ್ದಾರೆ ಎನ್ನುವ ಎಚ್ಚರವನ್ನು ಇಟ್ಕೊಂಡೇ ನಾವು ಮಾತನಾಡೋದು ಅಗತ್ಯ ಇದೆ ಅಂಥೇಳಿ ನಮ್ಮ ಪಿ ವಿ ನಾರಾಯಣ ಅವರು ನಾನಾಗಲೇ ಹೇಳಿದಾಗೆ ಅವರು ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಎಲ್ಲದರಲ್ಲೂ ಈಜಾಡಿಕೊಂಡು ಬಂದಿರತಕ್ಕಂಥವರು.
ಮತ್ತು ಈ ಕೃತಿಗೆ ಶ್ರಮ ಪಟ್ಟಿದ್ದಾರೆ ತುಂಬ. ಇದು ಅಲ್ಲಿ ಇಲ್ಲಿ ಸಿಗ್ತಕ್ಕ ಅಷ್ಟು ಸುಲಭವಾಗಿ ಒಂದು ಗ್ರಂಥ ಭಂಡಾರಕ್ಕೆ ಹೋದರೆ, ಒಂದು ಓಲೆಗರಿ ಹಸ್ತಪ್ರತಿ ಭಂಡಾರಕ್ಕೆ ಹೋದರೆ ತಕ್ಷಣ ಸಿಗುವಂಥದ್ದಲ್ಲ, ಶ್ರಮ ಪಡಬೇಕು. ಆದ್ದರಿಂದ ಶ್ರಮಕ್ಕೆ ಹಿಂಜರಿಯದೆ ಶ್ರಮನೂ ಪಟ್ಟು ಪರಿಶ್ರಮನೂ ಪಟ್ಟು ಸಾರ್ಥಕವಾದಂಥ ಒಂದು ಕೆಲಸವನ್ನು ಇಷ್ಟು ಸುಂದರವಾಗಿ ಅದನ್ನು ಪೂರೈಸಿ, ನಾನು ಆಗಲೇ ಹೇಳಿದಾಗೆ ಅವರ ವಂಶಕ್ಕೆ ಸಂಬಂಧಪಟ್ಟಂಥ ವಂಶದ ಋಣವನ್ನು, ಕನ್ನಡದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಾವು ಕನ್ನಡದ ಋಣವನ್ನು ಎರಡನ್ನೂ ಅವರು ಇವತ್ತು ಪೂರೈಸಿದ್ದಾರೆ. ಅವರ ಬದುಕಿನ ಉಳಿದ ಭಾಗ ಅದನ್ನು ಕೂಡ ವಿದ್ವತ್ತಿಗೆ ಅವರು ವಿನಿಯೋಗಿಸ್ತಾರೆ, ವಿನಿಯೋಗಿಸಲಿ ಅಂತ ಹಾರೈಸಿ ಅವರಿಗೆ ಆರೋಗ್ಯ ಅದು ಚೆನ್ನಾಗಿರಲಿ, ಇನ್ನೂ ವಿದ್ವತ್ ಕಾರ್ಯದಲ್ಲಿ ತೊಡಗುವುದಕ್ಕೆ ಬೇಕಾದಂಥ ಒಂದು ಮನಸ್ಥಿತಿ ಅವರಿಗಿರಲಿ, ತಮ್ಮೆಲ್ಲರ ಸದ್ಭಾವನೆಗಳು ಅವರಿಗಿರಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.